ನಮಸ್ತೆ, welcome to my channel AJ Kuchu Creations. Friends, ಇವತ್ತು ಬೇಬಿ ಕುಚ್ಚು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂತ ವಸ್ತುಗಳೇನಪ್ಪಾ ಅಂತಂದ್ರೆ ಸ್ಯಾರಿ ಕಲರ್ ಮತ್ತೆ ಸ್ಯಾರಿ ಬಾರ್ಡರ್ ಕಲರ್, ಎರಡು ಕಲರ್ ಥ್ರೆಡ್ ನ ತಗೊಂಡಿದ್ದೀನಿ. ಇದು ಒಂದು ಬುಲೆಟ್ ಬ್ರ್ಯಾಂಡ್ ಥ್ರೆಡ್. ನಾವು ಥ್ರೆಡ್ ಯಾವ ರೀತಿ ಕ್ವಾಲಿಟಿ ಇರೋ ಥ್ರೆಡ್ ನ ತಗೊಳ್ತೀವೋ ಅದೇ ರೀತಿ ನಿಮ್ಗೆ ಕುಚ್ಚು ಬಂದು ಚೆನ್ನಾಗಿ ಬಾಳಿಕೆ ಬರುತ್ತೆ. ಅದಾದ ನಂತರ ಫ್ಯಾಬ್ರಿಕ್ ಗ್ಲೂ ತಗೊಂಡಿದ್ದೀನಿ. ಯಾವ್ದಾದ್ರು ಬ್ರ್ಯಾಂಡ್ ನೀವು ತಗೊಳ್ಬೋದು. ಜರಿ ಥ್ರೆಡ್, ಹಾಗೇನೆ ಟ್ರಿಮ್ಮರು ಅಥವಾ ನೀವು ಸಿಸರ್ ಕೂಡ ಯೂಸ್ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ 150 ಎಳೆ ದಾರನ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ಒಂದು ಬುಕ್ಕು ಅಥವಾ ನೋಟ್ ಪ್ಯಾಡು ಯಾವ್ದಾದ್ರು ತಗೊಳ್ಬೋದು, ಇಲ್ಲ ಫೋಟೋ ಫ್ರೇಮ್ ಯಾವ್ದಾದ್ರು ತಗೊಳ್ಬೋದು. ತಗೊಂಡು ಈ ರೀತಿ ಒಂದು ತುದಿಗೆ ದಾರನ ಇಟ್ಕೊಂಡು ಅದೇ ತುದಿಗೆ ಇನ್ನೊಂದು ಅದ್ರ ದಾರ ತಂದಾಗ ಒಂದ್ ಎಳೆ ಆಗುತ್ತೆ. ಈಗ ಎರಡ್ ಎಳೆ ಆಗುತ್ತೆ, ಮೂರೆಳೆ. ಈ ರೀತಿ 150 ಸರ್ತಿ ದಾರನ ಸುತ್ಕೊಳ್ಬೇಕು. ನಾವು ಈ ಹೆಬ್ಬೆಟ್ಟೇನು ಇಟ್ಕೊಂಡಿರ್ತೀವಿ ಅಲ್ಲಿಗೆ ಆ ದಾರ ಬಂದಾಗ ಒಂದ್ ಎಳೆ ಅಂತ ಕೌಂಟ್ ಆಗುತ್ತೆ. ಈ ರೀತಿ 150 ಸಲ ಸುತ್ಕೊಂಡು ಕುಚ್ಚನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ 150 ಸರಿ ಸುತ್ತಾಗಿದೆ. ಈಗ ಇದನ್ನ ಇಲ್ಲಿ ನೀಟಾಗಿ ಥ್ರೆಡ್ಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಟ್ರಿಮ್ಮರು ಅಥವಾ ಸೀಸರ್ ಹೆಲ್ಪ್ ಇಂದ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಿದ ನಂತರ ಈ ತುದಿಗೆ ನಾ ಇಲ್ಲಿ ಫ್ಯಾಬ್ರಿಕ್ ಗ್ಲೂ ಏನ್ ತಗೊಂಡಿದ್ವಿ ಅದನ್ನ ಹಾಕೊಳ್ತಾ ಇದ್ದೀನಿ. ಈ ರೀತಿ ಫ್ಯಾಬ್ರಿಕ್ ಗ್ಲೂನ ಹಾಕೊಂಡು ನೀಟಾಗಿ ತುದಿ ಬಂದು ಶಾರ್ಪ್ ಆಗಿ ಬರೋ ರೀತಿ ಮಾಡ್ಕೊಂಡು ಗ್ಲೂನ ಅಂಟಿಸ್ಬೇಕಾಗತ್ತೆ. ಈ ರೀತಿ ಮಾಡಿ ಕೂಡ್ಲೆ ನೀವು ಕುಚ್ಚು ಮಾಡ್ಲಿಕ್ಕಾಗಲ್ಲ. 10ರಿಂದ 15 ನಿಮಿಷ ಇದನ್ನ ನೀಟಾಗಿ ಒಣಗ್ಲಿಕ್ಕೆ ಬಿಡ್ಬೇಕು. ಆವಾಗ ಈ ತುದಿ ಬಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಗ್ಲೂನ ಅಂಟಿಸ್ಕೊಂಡು 15 ನಿಮಿಷ ಒಣಗ್ಲಿಕ್ಕೆ ಬಿಡ್ಬೇಕು. ಅದಾದ ನಂತರ ಈ ಕುಚ್ಚನ್ನ ಐರನ್ ಬಾಕ್ಸ್ ಅಥವಾ ಹೇರ್ ಸ್ಟ್ರೈಟ್ನರ್ ಸಹಾಯದಿಂದ ನೀಟಾಗಿ ಸ್ಟ್ರೈಟ್ ಮಾಡ್ಕೊಂಡ್ರೆ ನಿಮ್ಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ನೀಟಾಗಿ ಒಣಗಿದೆ ಇವಾಗ. ಈಗ ಬನ್ನಿ ಯಾವ ರೀತಿ ಕುಚ್ಚು ಮಾಡೋದು ಅಂತ ನೋಡೋಣ. ನಾನು ಅರ್ಧ ಆಲ್ರೆಡಿ ಸ್ಯಾರಿ ಮುಗಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಈ ಕ್ರೋಶಾ ನೀಡಲ್ ಏನ್ ಬರುತ್ತೆ ಅದು ಅಥವಾ ಪೆನ್ಸಿಲ್ ಯಾವ್ದಾದ್ರು ಹೆಲ್ಪ್ ಇಂದ ಈ ರೀತಿ ಹೋಲ್ ಮಾಡ್ಕೊಳ್ಬೇಕು. ಈ ರೀತಿ ಸ್ಯಾರಿನ ಬಂದು ನಾನು ಉಲ್ಟಾ ಇಟ್ಕೊಂಡಿದ್ದೀನಿ. ಈ ರೀತಿ ಕೆಳಗಡೆಯಿಂದ ಮೇಲೆಗೆ ಈ ರೀತಿ ಕುಚ್ಚನ್ನ ಹಾಕಿ ನಮ್ಗೆ ಲೆಂತ್ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಎಳ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು 1 ಇಂಚಷ್ಟು ಲೆಂತ್ಗೆ ನಾನು ಇಲ್ಲಿ ಕುಚ್ಚನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅಷ್ಟು ಲೆಂತ್ನ ಬಿಟ್ಟು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಫೋಲ್ಡ್ ಮಾಡ್ಕೊಂಡು ನಾನು ಜರಿ ಥ್ರೆಡ್ನ ಒಂದೆಳೆ ಸೂಜಿಗೆ ಪೋಣಿಸಿಟ್ಕೊಂಡಿದ್ದೆ. ಗಂಟೇನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ತುದಿಗೆ ಈ ರೀತಿ ಸೂಜಿನ ಹಾಕೊಂಡು ಜರಿ ಥ್ರೆಡ್ನ ತುದಿ ಏನಿರುತ್ತೆ ಅದೆರಡನ್ನು ಹೆಬ್ಬೆಟ್ಟಿನ ಅಡಿಗೆ ಹಾಕೊಳ್ಬೇಕು. ಎರಡನ್ನು ಕೂಡ ನೀಟಾಗಿ ಟೈಟಾಗಿ ಇಟ್ಕೊಂಡು ಈ ರೀತಿ ಒಂದು ಸುತ್ತು ಬಂದು ಆ ಜರಿ ಥ್ರೆಡ್ನ ಒಳಗಡೆಯಿಂದ ಸೂಜಿನ ತಗೊಂಡ್ರೆ ಒಂದು ನಾಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಒಳಗಿನಿಂದ ಸೂಜಿನ ತಂದ್ರೆ ಒಂದು ನಾಟ್ ಆಯ್ತು. ಈ ರೀತಿ 4ರಿಂದ 5 ಸರ್ತಿ ನಾಟ್ ಹಾಕೋಬೇಕಾಗತ್ತೆ. ನಾವು ಬೇಬಿ ಕುಚ್ಚು ಮಾಡ್ಬೇಕಾದ್ರೆ 150 ಎಳೆ ದಾರ ಬೇಕೇ ಬೇಕಾಗುತ್ತೆ. ಅವಾಗ್ಲೇ ನಿಮ್ಗೆ ಫಿನಿಶಿಂಗ್ ಬರೋದು ಫ್ರೆಂಡ್ಸ್. ಸೊ ನೀವು ಕ್ರೋಶ ಕುಚ್ಚು ಮಾಡ್ತಾ ಇದ್ದೀರಾ ಅಂತಂದ್ರೆ ಅಲ್ಲಿಗೆ 120 ಎಳೆ ದಾರ ಇದ್ರು ಕೂಡ ನಡೆಯುತ್ತೆ, 120 ಇಲ್ಲ 130. ಈಗ ಈ ರೀತಿ 4ರಿಂದ 5 ಸಲ ಗಂಟು ಹಾಕೊಂಡಿದ ನಂತರ ಜರಿ ಥ್ರೆಡ್ ನಾಟ್ಗಳನ್ನ ಏನ್ ಹಾಕೊಂಡಿದ್ವಿ ಅದ್ರ ಒಳಗಡೆಯಿಂದ ದಾರಾನ ಕೆಳಗ್ ತಗೊಂಡ್ ಬರ್ಬೇಕು. ಆಗ ಅಲ್ಲೊಂದು ನಾಟ್ ಆದ ರೀತಿ ಆಗುತ್ತೆ. ನಿಮ್ಗೆ ಯಾವುದೇ ಕಾರಣಕ್ಕೂ ಜರಿ ಬಂದು ಬಿಚ್ಕೊಂಡ್ ಬರೋದಿಲ್ಲ, ಥ್ರೆಡ್ ಇಷ್ಟಕ್ಕೆ ಗಂಟಾಗ್ಬಿಡುತ್ತೆ. ಈಗ ನಮ್ಗೆ ಎಷ್ಟಕ್ಕೆ ಲೆಂತ್ ಬೇಕೋ ಅಷ್ಟಕ್ಕೆ ಸೀಸರ್ ಅಥವಾ ಟ್ರಿಮ್ಮರ್ನ ಸಹಾಯದಿಂದ ಕಟ್ ಮಾಡ್ಕೊಳ್ಬೇಕು. ಇದು ಬಂದು ನಾವು ಸೀರೆನ ಉಲ್ಟಾ ಇಟ್ಕೊಂಡು ಇರೋದ್ರಿಂದ ಈ ಜರಿ ಥ್ರೆಡ್ not ಎಲ್ಲ ಬ್ಯಾಕ್ ಸೈಡ್ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಲೆಂತ್ ಬಂದು 1 ಇಂಚಷ್ಟು ಇದೆ ಲೆಂತ್, ಮತ್ತೆ ಗ್ಯಾಪ್ ಬಂದು ಅರ್ಧ ಇಂಚಷ್ಟು ಕೊಟ್ಕೊಂಡಿದ್ದೀನಿ ನಾನು. ಇಷ್ಟಿದ್ರೇನೆ ಚೆನ್ನಾಗಿ ಕಾಣಿಸೋದು. 1 ಇಂಚ್ಗಿಂತ ಲೆಂತ್ ಜಾಸ್ತಿ ಬಂತು ಅಂದ್ರೆ ಬೇಬಿ ಕುಚ್ಚು ಬಂದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಫ್ರೆಂಡ್ಸ್. ನೋಡಿ, ಒಂದು ಇಲ್ಲ ಒಂದಕ್ಕಿಂತ ಕಡಿಮೆ ಇದ್ರೂ ಕೂಡ ನಡೆಯುತ್ತೆ. ಇದೇ ರೀತಿ ಸೀರೆ ಫುಲ್ಲು ಕುಚ್ಚುಗಳನ್ನ ಹಾಕೊಂಡು ಹೋಗ್ಬೇಕು. ನೋಡಿ, ಉಲ್ಟಾ ಮಾಡಿದ್ರೆ ನಿಮ್ಗೆ ಜರಿ ಥ್ರೆಡ್ ಕಾಣಿಸುತ್ತೆ. ಫ್ರಂಟ್ ಸೈಡ್ ಅಲ್ಲಿ ನಿಮ್ಗೆ ಫಿನಿಶಿಂಗ್ ಯಾವ ರೀತಿ ಬರ್ತದೆ ಅಂತ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು. ಇಷ್ಟೇ, ತುಂಬಾ ಸಿಂಪಲ್, ಯಾರ್ ಬೇಕಾದ್ರೂ ಮಾಡ್ಬೋದು. ಬಿಗಿನರ್ಸು ತುಂಬಾ ಈಸಿಯಾಗಿ ಇದನ್ನ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you. Thanks for watching.